ಹಂಗಿದ್ಯಾ ಮೂತಿ ಬೋಬೋದು. ತೇಜಸ್ ಇದ್ದಿದ್ರೆ ಅವನೊಂದು ಒಳ್ಳೆ ಬಿಗ್ ಬಾಸ್ ಕಪ್ ತಗೋ ಮನೆಗೆ ಹೋಗ್ತೀನಿ ಅಂತ.
ನಾವ್ ಬಿಗ್ ಬಾಸ್ ಕಪ್ ಹಿಡ್ಕೊಂಡು ಹೋಗ್ತೇವೆ ಅಂತ.
ಫೇವ್ರೆಟ್ ಕಾರ್ಟೂನ್ ಅವಾಗ. ಮಕ್ಳು ಬಟ್ಟೆ ಕೊಟ್ಟಿಯಾನ?
ಇನ್ನೇನ್ ನಿಂಗ್ ಬಟ್ಟೆ ಕೊಡ್ಸ್ಬೇಕಿತ್ತ?
ಪ್ರೆಸ್ಟೀಜ್ ಅಪಾರ್ಟ್ಮೆಂಟಲ್ಲಿ ನಾನು ಇದ್ದೀನಿ ಅಂತ ನೀವು ಹೇಳ್ತೀರಾ?
ಇದು ತುಂಬಾ ದೊಡ್ಡದು, ಇದು ಲಾಸ್ಟ್ ಅಲ್ಲಿ ತೆಗೆನ. ಐ ಸುಮಾರು ಗಿಫ್ಟ್ಗಳು ಬಂದಿದ್ದಾವೆ. ಸೊ ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome or welcome back to my YouTube channel.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
So guys, ಇವತ್ತಿನ ಬ್ಲಾಗು ತಮ್ಮನೇಲಿ ನೋಡಿರ್ತೀರಾ, ಇವತ್ತು ಕುಶನಿಗೆ ಸುಮಾರು ಗಿಫ್ಟ್ಗಳು ಬಂದಿದ್ದಾವೆ ಅವ್ರ ಬರ್ಡೇಗೆ. ಸೊ ಅದಕ್ಕೇನೆ ಅದನ್ನ ಓಪನ್ ಮಾಡಿ ಏನಿದೆ ಅಂತ ನೋಡೋಣ ಅಂತ ಈ ಬ್ಲಾಗಲ್ಲಿ ಮಾಡ್ತೀವಿ. ಅದು ನಿಮಗೂ ತೋರಿಸ್ತೀವಿ ಏನಿದೆ ಅಂತ ಗಿಫ್ಟ್ಗಳಲ್ಲಿ. ಸೊ ನಮ್ಮ ಅಕ್ಕ ನಿನ್ನೆ ರಾತ್ರಿಯಿಂದನೇ ಕುತ್ಕೊಂಡ್ಬಿಟ್ಟಿದ್ಲು, ಮಾಡೋಣ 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 ಬೇಗ ಮಾಡೋಣ ಬೇಗ ಮಾಡೋಣ ಅಂತ. ನಿನ್ನೆ ಫುಲ್ ಸುಸ್ತಾಗ್ಬಿಟ್ಟಿದೆ, ಅದಕ್ಕೆ ಮಾಡೋಕ್ಕಾಗಿಲ್ಲ. ಅದಕ್ಕೆ ಬೆಳಿಗ್ಗೆ ಎದ್ದು ಮಾಡ್ತಿದ್ದೀವಿ.
ಕುಶಾನಿ ಇರ್ಬೇಕಿತ್ತು, ಮಲ್ಕೊ ಮಲಗಿದ್ದಾಳೆ.
ಕುಶಾನಿ ಕುಶನ್ ಇರಬೇಕಿತ್ತು, ಪಾಪ ಕುಶಾನಿ ಮಲಗಿದಾಳೆ,
ಮಧ್ಯದಲ್ಲಿ ಎದ್ರೆ ಕರ್ಕೊಬರ್ತೀವಿ.
ಎದ್ರೆ ಕರ್ಕೊಂಡ್ಬರ್ತೀವಿ. ಸೊ ಸುಮಾರು ಗಿಫ್ಟ್ ಬಂದಿದೆ, ನೋಡೋಣ ಏನೇನು ಗಿಫ್ಟ್ಗಳು ಬಂದಿದೆ ಅಂತ. ಫಸ್ಟ್ ಗಿಫ್ಟ್ ನಾನು ಇದ್ಕೊಟ್ಟಿದ್ದೆ ಅವಳಿಗೆ. ನಾನು ಯೋಚನೆ ಮಾಡಿ ಯೋಚನೆ ಮಾಡಿ ಏನು ಕೊಡ್ಬೇಕಂತ ಗೊತ್ತಾಗಿಲ್ಲ, ಅದಕ್ಕೆ ಒಂದು ಫೋಟೋ ಫ್ರೇಮ್ ಕೊಟ್ಟೆ. ಚೆನ್ನಾಗಿದೆಯಾ? ಚೆನ್ನಾಗಿದೆ.
ಸೂಪರ್ ಆಗಿದೆ.
ಹಾಂ, ಲೇಡಿ ಡೌನ್ ಡೌನ್ ಥರ ಕಾಣಿಸುತ್ತಾನೆ. ಚೆನ್ನಾಗಿತ್ತಲ್ಲಮ್ಮ ಇದು? ಲೇಡಿ ಡೌನ್ ಥರ ಕಾಣಿಸ್ತೀಯಾಳ. ಇದು ಇದು ನಾನು ಕೊಟ್ಟೆ.
ಕುತ್ಕೋ.
ಆಮೇಲೆ ಬೇರೆ ಏನೇನಿದೆ ನೋಡೋಣ. ಫಸ್ಟು ಇತ್ತೆಗೆನ, ಇದು ಯಾರು ಹೆಸರು?
ಲಾಸ್ಟ್ ಲಾಸ್ಟ್ ಅಲ್ಲಿ ತಗೋ.
ಮೋನಿಕಾ.
ಮೋನಿ ಮೋನಿ ಮೋನಿ
ಮೋನಿಕಾ ಮೋನಿಕಾ ಕೊಟ್ಟಿತ್ತು. ಇದು ನೀ ತೆಗಿ, ನಾನು ತೆಗಿಲ್ಲ.
ತೆಗಿ ತೆಗಿ.
ಸೊ ಮೋನಿಕಾ ಏನು ಕೊಟ್ಟಿಯಾರ ನೋಡೋಣ. ಸರಿ, ನಿಂಗೆ ಯಾವ ಥರ ಎಷ್ಟು ಗಿಫ್ಟ್ ಬಂದಿದೆ ನಿಮ್ಮ ಬರ್ಡೇಗೆ? ಹಾಂ, ಬಂದಿಲ್ವಾ ನಿನಗೆ?
ನಾ ಎಲ್ಲಿ ಬರ್ಡೇ ಮಾಡ್ಕೊಂಡಿಲ್ಲ, ಗಿಫ್ಟ್ಗಳು ಎಲ್ಲಿ ಬರುತ್ತೆ ಇಷ್ಟೊಂದು.
ಟಾಕಿಂಗ್ ಟಾಮ್ ಕೊಟ್ಟಿದ್ದಾರೆ ಗೈಸ್. ಟಾಕಿಂಗ್ ಟಾಮ್ ಇದು ಅವಾಗ ಫೇಮಸ್ ಆಗಿತ್ತು.
ಟಾಕಿಂಗ್ ಟಾಮ್.
ಯಾವಾಗ ನಾವು ಚಿಕ್ಕ ನಾವು ನಾವು ಚಿಕ್ಕವರಿದ್ದಾಗ ಟಾಕಿಂಗ್ ಟಾಮ್ ಫೇಮಸ್ ಆಗಿತ್ತು.
ಹಾ, ಚಿಕ್ಕವರಿದ್ದಾಗ
ಸೊ ಅದೇ ಕೊಟ್ಟಿದ್ದಾರೆ. ಕುಶಾನಿ ಮಾತಾಡಿದ್ರೆ ಅದು ವಾಪಸ್ ಮಾತಾಡುತ್ತೆ ಇನ್ನೊಂದ್ಸಲಿ.
ಶೆಲ್ ಹಾಕ್ಬೇಕು ಅನ್ಸುತ್ತೆ.
ಮಾತಾಡಲ್ಲ? ಹಾಂ,
ಹಾ
ಒಂದು ನಿಮಿಷ ಇರಿ Tommy.
ಹಾ, let's
Hi hi Tommy. Hi hi Tommy, how are you? Hello hello hi hi. ಚೆನ್ನಾಗಿದಲ್ಲ talking Tom? ನನಗೆ ವಾಪಸ್ ಕೊಡ್ತಾರೆ ಗೈಸ್.
ಏನೋ ಮಾತಾಡ್ತು.
ಸಾಕು ಸಾಕು, ಚೆನ್ನಾಗಿದೆ ಟಾಕಿಂಗ್ ಟಾಮ್ ಚೆನ್ನಾಗಿದೆ.
ಅವಳು ಹೆಂಗ್ ರಿಯಾಕ್ಟ್ ಮಾಡ್ತಾಳೆ ನೋಡ್ಬೇಕು.
ಫಸ್ಟು ನೋಡ್ಬೇಕು ಇದನ್ನ. ಇದನ್ನ ಒಂದು ಟೂ ಡೇಸ್ ಅಷ್ಟೇ ಗೈಸ್, ಕುಕ್ಕಿ ಬಿಸಾಕಿರ್ತಾಳೆ ಇದನ್ನ. ಅಮ್ಮ ನೋಡ್ಕೊಂಬಿಡು, ಅದು ಇರಲ್ಲ ಜಾಸ್ತಿ ದಿವಸ. ಸೊ ಇದು ಅಭಿ ಕೊಟ್ಟಿರೋದು ಬ್ಯಾಗು.
ಆ ಕೂದಲು ಬಾರಿ ಇಷ್ಟ ಅವಳಿಗೆ.
ಈ ಕೂದಲು ಏಳು ದಿವಸ ವೆಯ್ಟ್ ಮಾಡಿ ಮತ್ತೆ ಕೂದಲು ಕೈ ಕೊಡ್ತಾಳೆ.
ಈಜ್ಕೊಂಡು ಹೋಗ್ತಾರೆ.
ಸೊ ಇದು ಅವಳಿಗೆ ಸ್ಕೂಲ್ ಬ್ಯಾಗ್ ಆಗುತ್ತೆ, ಸ್ಕೂಲ್ ಬ್ಯಾಗ್ ಮತ್ತೆ
ಸ್ಕೂಲ್ ಬ್ಯಾಗ್ ಆಗಲ್ಲ, ಆ trip bag.
ಹೊರಗಡೆ ಓದ್ತಾವ ಏನಾರು ಹೋದಾಗ
trip bag. So trip bag ಆಗೋದು ಕುಶನಿಗೆ ಇದು. ಸೊ ಇಲ್ಲಿ ಇನ್ನೂ ಒಂದು ಬ್ಯಾಗ್ ಬಂದಿದೆ.
ಸಬ್ಸ್ಕ್ರೈಬರ್ ಕೊಟ್ಟಿದ್ದು.
ಯಾರ ಹೆಸರು?
ಅವ್ರ ಹೆಸರೇನು ಚೈ?
ಲೋ ಲೋ ಏನೋ ಐತೆ, ಮರ್ತೋಯ್ತು.
ಇಲ್ಲೇ ಬಿ ಎಲ್ ರೋಡಲ್ಲಿ
ಸೊ ಯಾರೋ ಹೆಸರು ಬರ್ದಿಲ್ಲ.
ಹಾ, ಇಲ್ಲೇ ಇರೋದು.
ಸೊ ಇದು ಸಬ್ಸ್ಕ್ರೈಬರ್ ಕೊಟ್ಟಿರೋದು, ಚೆನ್ನಾಗಿದೆ ಈ ಬ್ಯಾಗನ್ನು.
ಇದ್ರ ಜೊತೆ ಒಂದು ಬ್ಯಾಂಡ್ ಇತ್ತು.
ಇದೆ.
ಟೋಟಲ್ ಎಷ್ಟು ಗಿಫ್ಟ್ ಆಯಿತು ನೀವೇ ಲೆಕ್ಕ ಹಾಕೊಳ್ಳ ಚೆನ್ನಾಗಿ ಹೇಳಿ ಗೈಸ್. ಮೂರು ಗಿಫ್ಟ್ ಆಗಿದೆ ಇವಾಗ ಟೋಟಲ್.
ಬಟ್ ಎಲ್ಲ ಪಿಂಕೆ ಕೊಟ್ಟಿದ್ದಾರೆ ಬ್ಯಾಗ್ ಆಲ್ಮೋಸ್ಟ್.
ಇದೇನಿದು ಬಟರ್ ಲಿಪ್ಸ್? ಇದು
ಇದು ಕೃಪಾ ಕೊಟ್ಟಿದ್ದು
ಕುಶಾನಿ ಗಿಫ್ಟ್
ಏನಿದು?
ಲಿಪ್ಸ್ಟಿಕ್ ಇದು.
ಅವಳು ಲಿಪ್ಸ್ಟಿಕಾ?
ಮಕ್ಕಳಿಗೋಸ್ಕರ.
ಅವಳು ತುಂಬಾ ರಿಸರ್ಚ್ ಮಾಡಿ ಮಕ್ಕಳಿಗೆ ಲಿಪ್ಸ್ಟಿಕ್ ಹಾಕ್ ಯಾವ ತರ ಲಿಪ್ಸ್ಟಿಕ್ ಹಾಕ್ಬೇಕು, ಎಲ್ಲಿ ಸಿಗುತ್ತೆ ಏನು ಅಂತ ಹುಡುಕಿ ಅವಳಿಗೆ ಅಂತ ಲಿಪ್ಸ್ಟಿಕ್ ತಂದೆ ಅವಳೆ.
ಅಂದ್ರೆ ಅವಳು ಜಾಸ್ತಿ ಲಿಪ್ಸ್ಟಿಕ್ ಕೇಳ್ತಾಳಲ್ವಾ ಯಾವಾಗ್ಲೂ, ಅದಕ್ಕೋಸ್ಕರ ತಂದಿದ್ದಾಳೆ.
ವಿಷಿ
ಹ್ಮ್ ಚೆನ್ನಾಗಿ ಲಿಪ್ ಬಾಮ್ ಥರ ಇದೆ ಗೈಸ್.
ಹುಡುಕಿ ತಂದಿರೋದು.
ಅವಳು ಆಸೆ ಪಡ್ತಾಳೆ ಅಂತ ತಂದಿದ್ದಾಳೆ.
ಮಕ್ಕಳು ಹಾಕೋದು ಲಿಪ್ಸ್ಟಿಕ್ ಅಲ್ಲ,
ಅದು ಮಕ್ಕಳ್ದ ಮಕ್ಕಳ್ದೇ ಇದು.
ಬಟರ್ ಲಿಪ್ ಗೈಸ್, ಚೆನ್ನಾಗಿದೆ, ಸೂಪರ್. ಸೊ ಇಲ್ಲಿ ಇನ್ನೊಬ್ರು ಯಾರೋ ಕೊಡ್ಸ್ ತ್ರೀ ಸ್ಕ್ವೇರಿಂದ ಕೊಟ್ಟಿದ್ದಾರೆ. ಓ ಶೂ.
ಇಲ್ಲ ಇಲ್ಲ ಅದು ಇರು ಒಂದು ನಿಮಿಷ.
ಹಾಂ
ಈ ಶೂ ಬಂದು ಪ್ರೀತಿ ಕೊಟ್ಟಿರೋದು.
ಪ್ರೀತಿ.
ಹಾ, ಇದು ಕೃಪನ್ ಫ್ರೆಂಡ್ ಕೊಟ್ಟಿರೋದು.
ಹಾಂ ಓಕೆ. ಓ ಪ್ರೀತಿ ಕೊಟ್ಟಿರೋದಾ ಇದು?
ಹಾ, ಇದೇ ಬ್ಯಾಂಡ್, ಇದು ಸಬ್ಸ್ಕ್ರೈಬರ್ ಕೊಟ್ಟಿದ್ದು.
ಅದೇ ಇದೆ ಬ್ಯಾಂಡ್
ಓ ಶೂ, ಇದು ಬ್ಯಾಗ್ ಮತ್ತು
ಬ್ಯಾಂಡ್ ಜೊತೆ
ಹಾ,
ಬ್ಯಾಂಡು. ಓಕೆ. ಇದು
ಇದು ಜುಬೆರ್.
ಏನಿದು ಹೆಂಗೈತೆ?
ಸುಮ್ಮನೆ ಹಂಗೆ ಹಾಕೋ ಚಳಿಗೆ.
ಚಳಿಗೆಲ್ಲ ಹಾಕೊಳ್ಳೋದು.
ಹಾಂ ಚೆನ್ನಾಗೈತೆ ನೋಡಿ ಗೈಸ್, ಯಾವ ಥರ ಎಲ್ಲ ಬಂದ್ಬಿಟ್ಟಿದೆ.
ಪುಟ್ ನಮ್ ಜುಬೇರ್ ಕೊಟ್ಟಿ ಜುಬೇರ್ ಕೊಟ್ಟಿರೋದು.
ಜುಬೇರ್ thank you Zubair ಕೊಟ್ಟಿದ್ದಕ್ಕೆ, ಬಂದಿರೋದಕ್ಕೆ thank you ನೀನು. ನೆಕ್ಸ್ಟು ಇದ್ಯಾವುದು? ನವ್ಯ ದೀಪಕ್ ದಾಸ್
ಮೇ ಮೇಲೆ ಮನೆಯವ್ರು, ಮೇಲೆ ಮನೆಯವ್ರು.
ಹಾ, ಮೇಲೆ
ಏನು ಕೊಟ್ಟಿದ್ದಾರೆ ನೋಡವ. ನಮ್ಮ ಮನೆ ಬಿಲ್ಡಿಂಗ್ ಇರೋರು ಗೈಸ್ ಕೊಟ್ಟಿರೋದು ಇದು.
ಬಿಲ್ಡಿಂಗ್ ಇರೋದು.
ಬಿಲ್ಡಿಂಗ್ ಅಲ್ಲಿರೋ.
ನೋಡೋಣ ಏನು ಕೊಟ್ಟಿದ್ದಾರೆ ಅಂತ. ಏನಿದು? ಏ ಗೊಂಬೆಗಳು. ಫಸ್ಟ್ ಅಲ್ಲಿ ಗೊಂಬೆಗಳು ಜಾಸ್ತಿ ಇರುತ್ತೆ ಗೈಸ್ ಇದು ಎಷ್ಟಲ್ಲೂ.
ಟಾಯ್ಸ್, ಟಾಯ್ಸೇ ಜಾಸ್ತಿ, ಆಟ ಸಾಮಾನುಗಳು, ಟಾಯ್ಸ್ ಯೂಸ್ ಮಾಡೋದು.
ಡಾಯ್ಸ್ ಟಾಯ್ಸಾ? ಡಾಯ್ಸ್ ಟಾಯ್ಸಾ? ಓಹೋ
ಹ್ಮ್.
I I
ಬಿದ್ದಾಗುತ್ತೆ ಬಿದ್ದಾಗುತ್ತೆ ಬಿದ್ದಾಗುತ್ತೆ.
I ಚೆನ್ನಾಗೈತೆ,
ಮಾಡ್ತಾರೆ.
ಬರ್ತದೆ.
ಹಾ, ಬಿಟ್ರಿ. ಬಿದ್ದಾಗುತ್ತೆ.
ಸಾಕಾಯ್ತಲ್ಲ?
ಎಲ್ಲ ಐತೆ.
Thank you thank you so much ಕೊಟ್ಟಿದ್ದಕ್ಕಿದು.
Deepak thank you.
So next ಇದು ಯಾರು ಕೊಟ್ಟಿದ್ದಾರೆ?
ಇದು ಸೆಕೆಂಡ್ ಫ್ಲೋರ್ ಅವರು
ಇದು ಕೆಳಗಡೆ ಮನೆ, ಸೆಕೆಂಡ್ ಫ್ಲೋರ್, ನಮ್ಮ ಬಿಲ್ಡಿಂಗ್ ಅವರೇ.
ಸೆಕೆಂಡ್ ಫ್ಲೋರ್ ಅವರ. ನಮ್ಮ ಬಿಲ್ಡಿಂಗ್ ತುಂಬ ಕಲೆಕ್ಷನ್ ಮಾಡ್ಬಿಟ್ಟಿದೆ ಗೈಸ್ ಗಿಫ್ಟ್ದು. ಓ ಇದು ಬಾರ್ಬಿ ಇದ್ರದ್ದು,
ಬಸ್
ಬಾರ್ಬಿ ಸೆಟ್ಟು.
ಓ ಅಷ್ಟೇ.
ಖುಷಾನಿ ಫೇವ್ರೇಟ್.
ಜುಟ್ಟು ಒಂದ್ ಕಡೆ, ಬಟ್ಟೆ ಒಂದ್ ಕಡೆ, ಬಾಚಿಂಗ್ ಒಂದ್ ಕಡೆ, ಎಲ್ಲ ಬೇರೆ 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 ಕಡೆ ಇರುತ್ತೆ. ನಮ್ಮ ಅಪ್ಪ ಎಲ್ಲ ಮತ್ತೆ ಜೋಡಿಸಿ ಮತ್ತೆ ಇಡ್ಬೇಕು ಇದನ್ನ.
Thank you uncle.
ಬಟ್ಟೆಗಳೆಲ್ಲ ಐತೆ, ಏನ್ ಮಾಡ್ತಾರೋ ನೋಡ್ಬೇಕು.
ಹ್ಮ್ ಹಾ ಇದು
ಅದು ಕೃಪಾ,
Krupa ಕೊಟ್ಟಿದ್ದು.
ಕೃಪಾ ಕೊಟ್ಟಿದ್ದ. ಆ ಪಾಪು ಪಾಪು ಕುಶಾನಿ ಪಾಪು ನೋಡಿ ಇಲ್ಲಿ ಹೆಂಗಿದೆ ಪಾಪು.
ಮಿಕ್ಕಿ ಮೌಸ್.
ಹೋದ್ ವರ್ಷ ಇದೇ ತರ ತಗೊಂಬಂದಿದ್ದು ದೊಡ್ಡದು, ಈ ಸತಿ ಇದೇ ತರ
ಹಾ ಹೌದೌದು,
ವಾವ್ ಚೆನ್ನಾಗೈತಲ್ಲ?
ತಂದಿದ್ದಾಳೆ.
Super.
Nice nice, thanks Krupa, thank you Krupa.
Thank you Krupa.
ಇನ್ಮೇಲೆ ನಂಗೆ ಡಬಲ್ ಡಬಲ್ ಕೆಲಸ ಚೈ.
ಯಾಕೆ
ಇರೋ ಸಾಮಾನ್ ಜೊತೆಗೆ ಇನ್ನಷ್ಟು ಸಾಮಾನುಗಳು ಖುಷಾನಿ ಅನ್ಕೊಂಡು ಕುತ್ಕೊಂಡ್ಬಿಡ್ತಾಳೆ.
ವೆಯ್ಟ್ ಇದೆ
ಗೈಸ್, ಇದು ತುಂಬ ದೊಡ್ಡದು, ಇದು ಲಾಸ್ಟಲ್ಲಿ ತೆಗೆಯೋಣ. ಸಮೀರ್ ಸಮೀರ್ ಕೊಟ್ಟಿದ್ದು, ಲಾಸ್ಟಲ್ಲಿ ತೆಗೇನ ಇದನ್ನ, ಇಲ್ಲೇ ಇರಲಿ.
ನೋಡು, ವೆಯ್ಟ್ ಐತೆ.
ಇದೇ ಕೊಟ್ಟಿದ್ದು
ಎಷ್ಟು ಬರ್ದಿರುತ್ತೆ ನೋಡು.
ಗೀತಾಂಜಲಿ ಫೋಟೋಗ್ರಫಿ.
ಗೀತಾಂಜಲಿ ಫೋಟೋಗ್ರಾಫರ್.
ಸೊ ನಾವು ಒಂದು ಫೋಟೋಶೂಟ್ ಮಾಡಿದೀವಿ ಗೊತ್ತಾ ಕುಶಾನಿಗೆ,
ಖುಷಾನಿಗೆ
ಕುಶಾನಿದು ಸೆಕೆಂಡ್ ಇಯರ್ ಬರ್ಡೇ ಮಾಡಿದ್ರು.
ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ಸ್ ಅಂತಿರಲ್ಲ, ಅವ್ರು ಕೊಟ್ಟಿರೋದು.
ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ ಇರೋ ತುಂಬಾ ಜನ ಕಮೆಂಟ್ ಮಾಡಿದ್ರು, ನಾವ್ ಇಲ್ಲೇ ಇರೋದು ಬ್ರೋ, ನಮ್ಮ ಮನೆಗೆ ಬರ್ಬೇಕಿತ್ತು ಬ್ರೋ, ನೀವು ಬರೋದ್ ಗೊತ್ತಾಗಿರ್ ನಾವು ಕರ್ಕೊಂಡು ಹೋಗ್ತಿದ್ವಿ ಬ್ರೋ, ನಾವ್ ಇಲ್ಲೇ ಅದೇ ಅಪಾರ್ಟ್ಮೆಂಟ್ ಅಲ್ಲಿ
ಏನಂತ?
ಆಮೇಲೆ ಇವಾಗ ಇವಾಗ ಗೊತ್ತಾಗೈತೆ ನೀವು ಇಲ್ಲೇ ಬಂದಿದ್ದೀರಾ ಅಂತ,
ಇರೋದು. ಹಾ,
ಹಾಂ
ಬನ್ನಿ ದಯವಿಟ್ಟು ಅಂತ, ಮತ್ತೆ ಇನ್ನೊಂದ್ಸಲಿ ಬನ್ನಿ.
ಆಮೇಲೆ ಇನ್ನೊಬ್ರು ಹಾಕಿದ್ದಾರೆ ನಿನ್ನೆ ದಿವಸ, ಇವಾಗ ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ ಬಂದಿದ್ದೀವಿ ಫೋಟೋ ಶೂಟ್ ಮಾಡ್ಸಕ್ಕೆ ಅಂತ ಹೇಳಿ, ಇದ್ರಲ್ಲೆಲ್ಲ ನಾವ್ ಇರಕ್ಕಾಗತ್ತಾ ಅಂತ ಹೇಳ್ತಿದ್ರಲ್ವಾ.
ಹಾಂ
ಇವಾಗ ಈ ಈ ದಿನನ ನೆನ್ಪಿಟ್ಕೊಳ್ಳಿ ನೀವು, ನೆಕ್ಸ್ಟ್ ಟೈಮು ಇದೇ ಅಪಾರ್ಟ್ಮೆಂಟಲ್ಲಿ ನೀವು ಮನೆ ಮಾಡ್ಕೊಂಡಿರ್ತೀರಾ, ಇದೇ ಅಪಾರ್ಟ್ಮೆಂಟ್ ನೋಡಿ ನಾನು ಪ್ರೆಸ್ಟೀಜ್ ಅಪಾರ್ಟ್ಮೆಂಟಲ್ಲಿ ನಾನು ಇದ್ದೀನಿ ಅಂತ ನೀವು ಹೇಳ್ತೀರಾ, ಆ ದಿನ ಬೇಗ ಬರುತ್ತೆ ಅಂತ ವಿಶ್ ಮಾಡಿದ್ದಾರೆ.
ಹಾಂ ಹ್ಞೂ ಹ್ಞೂ Thank you thank you ಯಾರು ಕಮೆಂಟ್ ಹಾಕಿರ, thank you so much. ಆದಷ್ಟು ಬೇಗ ಹೋಗೋಣ ಪ್ರೆಸ್ಟೀಜ್ಗೆ.
ಬ್ಯಾಗ್, ಆ cute cute bag
wow,
Nice nice, thank you so much. ಚೆನ್ನಾಗಿದೆ ಬ್ಯಾಗು ಡಿಸ್ನಿದು.
ಚೆನ್ನಾಗಿದೆ.
ಅವ್ರ ಸ್ಕೂಲ್ ಬ್ಯಾಗ್ ಆಗುತ್ತಾ ಇದು? ಅಟ್ಲೀಸ್ಟು
ಸ್ಕೂಲ್ ಬ್ಯಾಗ್ ಆಗಲ್ಲ, ಪಿಕ್ನಿಕ್ ಪಿಕ್ನಿಕ್
ಸ್ಕೂಲ್ಗೆ ಆಗಲ್ಲ, ಇವಾಗ ಪಿಕ್ನಿಕ್ ಪಿಕ್ನಿಕ್ ಆಚೆ ಹೋದಾಗ
ಟ್ಯೂಷನ್ ಬ್ಯಾಗ್ ಆಗುತ್ತೆ, ಟ್ಯೂಷನ್ ಬ್ಯಾಗ್.
ಇಷ್ಟು ಬುಕ್ ಇಡಕ್ ಆಗ್ಬೇಕಲ್ಲ.
ಇಲ್ಲ ಡ್ಯಾನ್ಸ್ ಕ್ಲಾಸ್ಗೆ ಹೋಗೋದಲ್ಲ, ಡ್ಯಾನ್ಸ್ ಕ್ಲಾಸ್ ಹಾಕೊಂಡು
ಇಲ್ಲಿ ವಾಟರ್ ಬಾಟ್ಲು, ಅವಳು ಅವಳದು ಖರ್ಚೀಫು ಆ ಥರದ್ದೆಲ್ಲ
ವಾಟರ್ ಬಾಟ್ಲು ಅವಳಿಗೆ ಊಟಕ್ಕೆ
ಖರ್ಚೀಫ್.
ಇಟ್ಕೊಂಡು ಹೋಗ್ಬೋದು.
ಹ್ಞೂ
ಅದೇನಾದ್ರು ಇಟ್ಕೊಂಡು ಹೋಗ್ಬೋದು. ಚೆನ್ನಾಗಿದೆ.
ಸೊ ಇದು ಫ್ರಮ್ ಧ್ರುವಂತಿ
ಏನಾದ್ರು ತಿಂಡಿಗೆ ಹಾಕೊಳ್ಳೋಕೆ ಸ್ನಾಕ್ಸ್ ಎಲ್ಲ ಇಟ್ಕೊಂಡು ಹೋಗ್ಬೋದು.
ಆ ನನ್ನ ಫ್ರೆಂಡ್ ಪೂರ್ಣಿ.
ಪೂರ್ಣಿನಾ?
ಪೂರ್ಣಿ ಪೂರ್ಣಿ ಮಗಳ ಹೆಸರು ಧ್ರುವಂತಿ.
ಓ ಹೋ, ಓಕೆ ಓಕೆ. ಏನಿದು ಪಾಪುನಾ?
ಹಾ ಪಾಪು
ಓ ಡೋರೆಮಾನ್,
ಡೋರೆಮಾನ್ ಅವಳು ನೋಡಲ್ಲ,
ಡೋರೆಮಾನ್ ಅಯ್ಯೋ ಬಿಡೆ.
ಜಿಪ್ಪೆ ಕಿತ್ತಾಕ್ಬಿಟ್ಟ.
ಡೋರೆಮಾನ್ ಗೈಸ್ ನನ್ನ ಫೇವ್ರೆಟ್ ಕಾರ್ಟೂನ್. ಅವಾಗ ನನಗೆ ಸಿಕ್ಕಾಪಟ್ಟೆ ಇಷ್ಟವಿರೋ ಕಾರ್ಟೂನು ಡೋರೆಮಾನು. ನಂಗೆ ತುಂಬ ಇಷ್ಟಪಟ್ಟು ನೋಡ್ತಿದ್ದೆ ಅವಾಗೆಲ್ಲ. Thank you so much. So next ಇದು ಶಾಪ್ ಶಾಮ್ರೋದು ಲಾಸ್ಟ್ ಓಪನ್ ಮಾಡೋಣ. ಇದರ ಕೊಟ್ಟಿದ್ದು ಈಗ ಹೆಸರು ಬರ್ದಿಲ್ಲ,
ಇದಿದೆ ಇಲ್ಲಿ ಕೌಶಿಕ್. ಆ ಇದು
ಕೌಶಿಕ್.
ನಮ್ಮ ಸಬ್ಸ್ಕ್ರೈಬರ್ ಗೆದ್ದಲ್ಲಿ.
ಗೆದ್ಲಲ್ಲಿ ಗೆದ್ಲಲ್ಲಿ
ಓ ಗೆದ್ಲಲ್ಲಿ ಸಬ್ಸ್ಕ್ರೈಬರು.
ಹಾ, ಆಂಟಿ ಹಾ ಮಗ ಬಂದಿರಲ್ಲ ಅವ್ರು.
ಓ ಪಾಪ ಆಂಟಿ ತುಂಬ ಹೇಳ್ತಿದ್ರು, ಚೈತ್ರಿಗೆ ತುಂಬ ಹೇಳ್ತಿದ್ರು ಆಂಟಿ, ಜಾಸ್ತಿ ಮಾತಾಡು ಮಾತಾಡು ಅಂತ.
ಆ ಮಾತಾಡು ಚೆನ್ನಾಗಿ ಅಂದ್ರಲ್ಲ ಅವರು, ಜಾಸ್ತಿ ಮಾತಾಡು ಅಂದ್ರು ಅವರು.
ಮಾತೇ ಆಡಲ್ಲ. ಹ್ಞೂ ಯಾಕೆ ನೀನು ಮಾತಾಡಲ್ಲ, ಮಾತಾಡ್ಬೇಕಲ್ಲ ಜಾಸ್ತಿ ಅಂತ ಪಾಪ ಚೈತ್ರಂಗೆ.
ನಮ್ಮ ಮನೆಯೆಲ್ಲ ಒಬ್ಬನೇ ಬೈತದೆ, ಚೈತ್ರ ತರ ಜಾಸ್ತಿ ಮಾತಾಡ್ತಾಳೆ ಅಂತ.
ಅದೊಂದು ಡೆಲ್ ಡೈಲಾಗ್ ಚೆನ್ನಾಗಿತ್ತು ಅಲ್ಲ. ಇವನು ಇವ್ರು ಹೇಳಿ ಚೆನ್ನಾಗಿದೆ ಡೈಲಾಗ್ ಹೇಳಿದ್ದು. ಚೈತ್ರ ಹೇಳ್ತಾಳೆ, ಜೋಕರ್ ಜೋಕರ್ ಅಂತ ಕೊಟ್ಬಿಟ್ರು ಎಲ್ಲರೂ ಅವ್ರಿಗೆ. ಅದಕ್ಕೆ ಜೋಕರ್ ಆಸ್ಕರ್ ಗೆದ್ದಿರೋದನ್ನ ನೋಡಿದೀನಿ ಅಂತ ಹೇಳ್ತಾಳೆ.
ಹಾ
ಅದಕ್ಕೆ ರಜತ್ ಅವ್ರು ಹೇಳ್ತಾರೆ, ನೀನು ಆಸ್ಕರ್ ಗೆಲ್ಕೊಂಡು ಗೆದ್ಕೊಳ್ಳಿ, ನಾನು ಬಿಗ್ ಬಾಸ್ ಕಪ್ ತಗೋ ಮನೆಗೆ ಹೋಗ್ತೀನಿ ಅಂತ.
ನಾವ್ ಬಿಗ್ ಬಾಸ್ ಕಪ್ ಹಿಡ್ಕೊಂಡು ಹೋಗ್ತೇವೆ ಅಂತ. ಚೆನ್ನಾಗೈತೆ.
ರಜತ್ ಅವ್ರು ನಂಗೆ ತುಂಬ ಕ್ಲೋಸ್ ಫ್ರೆಂಡ್ ನನಗೆ.
ಹಾ
ಹ್ಞೂ ಹೌದು, ಅವರು ಮತ್ತು ಅವ್ರ ವೈಫ್ ಎಲ್ಲ ತುಂಬ ಕ್ಲೋಸ್ ಫ್ರೆಂಡ್ಸು ನನಗೆ, ಕಿಶಾನ್ಗೆಲ್ಲ ತುಂಬ ಹತ್ರದೇ ನೋಡಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿ ಗೈಸ್, ಗೆಲ್ಲಿ ಅವರೇನೆ ರಜತ್. ಆ
ಡಾಲ್
ಪಾಪುಗಳು.
ಓ ಪಾಪು.
Kaushik, thank you.
Thank you, thank you ಪಾಪು ಕೊಟ್ಟಿದ್ದಕ್ಕೆ. ಸಿಕ್ಕಾಪಟ್ಟೆ ಪಾಪುಗಳು ಬಿಡಿದೆ ನಮ್ಮ ಮನೇಲಿ ಇವಾಗ. ತುಂಬ ಪಾಪುಗಳಿದೆ ನಮ್ಮ ಮನೇಲಿ.
ನೆಕ್ಸ್ಟ್ ಬರೋ ಪಾಪುಗೂ ಏನು ತಗೊಳಂಗಿಲ್ಲ.
ಓ, ಈ ಪಾಪುಗಳೇ ಅದು ಅದಕ್ಕೂ ಆಗುತ್ತೆ ನೆಕ್ಸ್ಟ್. ಇವಾಗ ಇದು ಕುಶಾನಿ, ಮಂಜುಳಾ ಆ್ಯಂಡ್ ಬಾಬು.
ಇದು ಮಂಜು ಆಂಟಿ.
ಮಂಜು ಆಂಟಿ.
ಓ, ಅವ್ರದಾ? ಅಯ್ಯೋ, ಚಾಕ್ಲೇಟ್ ಮುಂಚೆ ಕೊಟ್ಟಿದ್ರೆ ಫ್ರಿಜ್ಜಲ್ಲಿ ಇಕ್ಬೋದಾಗಿತ್ತು, ಕರ್ಕೊಬಿಡುತ್ತೆ.
ಓ ಇಲ್ಲ ಇಲ್ಲ ಬಿಡು.
ಸೆಲೆಬ್ರೇಷನ್ಸ್ ಕೊಟ್ಟಿದ್ದಾರೆ, thank you. ನಾನು ತಿನ್ನಲ್ಲ, ನಮ್ಮ ಅಕ್ಕ ತಿನ್ನಲ್ಲ, ಇವ್ರು ತಿನ್ಬೇಕು ಗೈಸ್, ನಮ್ಮ ತಿನ್ಬೇಕಿದ್ನ.
ನಾನು ತಿಂತೀನಿ ಯಾಕೆ?
ಖುಷಿಯಿಂದ ನೋಡ್ಕೊಳ್ಳೋಳು ನಾನೇ ಅಲ್ವಾ, ಅದಕ್ಕೆ
ತಿಂತೆ ನೀನು?
ಬ್ರಿಕ್ಸ್ ಲೈಕ್ ಪಜಲ್ ಥರ.
ಓ, ತುಂಬ ಅವಳಿಗೆ ಇದಾಗುತ್ತೆ, ಇದು ಹೆಲ್ಪ್ ಆಗುತ್ತೆ, ಮಾಡಲೇಬೇಕು ಅವಳು.
ಯೂಸ್ ಆಗುತ್ತೆ, ಯೂಸ್ ಆಗುತ್ತೆ ಮುಂದೆ.
Thank you so much.
Thank you
Next ಇಲ್ಲಿರೋ ಗಿಫ್ಟ್ ಓಪನ್ ಮಾಡೋಣ. ಯಾರು? ಕುಶಾನಿ ಬೇಬಿ Karthik.
Karthik.
ಓ ಕಾರ್ತಿಕ್, ಅವನೇ ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ಬಿಡಿಯಾನೆ. ಗೊತ್ತಿರುತ್ತೆ ನಿಮ್ಗೆ ಕಾರ್ತಿಕ್ ಏನು ಕೊಟ್ಟಿರ್ತ ಅಂತ. ಅವ್ನು ಬಿಡಲ್ಲಿ ನೀವು ನೋಡಿ ಹಿಡಿತೀರಾ.
ಹಾಕ್ಬಿಟ್ಟಿದ್ದಾನಲ್ಲ
ಹೌದು, ಕಾರ್ತಿಕ್ ಗೌಡ.
ನೀಟಾಗಿ ಇಟ್ಕೊಳ್ಳೋ, ಬರ್ತಾ
ಏನು ಇದಾಗ ಮತ್ತೇನಕ್ಕೆ ಉಪಯೋಗ ಬರುತ್ತೆ ಗಿಫ್ಟು?
ನಮ್ಮಮ್ಮ
ನಮಗೆ ಕೊಟ್ಟರೆ ಇದು.
ಗಿಫ್ಟ್ ಪ್ಯಾಕ್ ಮಾಡೋದಕ್ಕೆ ಉಪಯೋಗಕ್ಕೆ ಬರ್ತಾವೆ ಯಾರು ಉಪಯೋಗಕ್ಕೆ ಬರ್ತವೆ, ಸಣ್ಣ ದೊಡ್ಡ ಬಿಡಿಸಿಟ್ರೆ ನೀಟಾಗಿ.
ಇಷ್ಟೇ ತಗೊಂಡೆ ಗಿಫ್ಟ್ ಪ್ಯಾಕು? ಇಷ್ಟೇ ತಗೊಂಡೆ ಐಟಮು? ಬರಲ್ಲ ಬರಲ್ಲ ಸುಮ್ಮನೆ. ಏನು ಕೊಟ್ಟಿಯಾನೆ?
ನಾವು ಅದೆಲ್ಲ ಮಾಡ್ತಿದ್ವಿ.
ನೋಡು,
ನಾನು ಅವ್ನ ವ್ಲಾಗಲ್ಲಿ ನೋಡಿಲ್ಲ. ಹ್ಮ್. ಏನಿದು? ಸ್ಲೇಟಾ ಇದು?
ಒಂಥರ ಎಲೆಕ್ಟ್ರಿಕ್ ಡಿಜಿಟಲ್
ಹ್ಮ್
ಓ, ಅವಳಿಗೆ ಅಳ್ಸೋದು ಚೆನ್ನಾಗಿದೆ.
ಬರ್ದಿ ಅಳ್ಸೋದು.
ಪೆನ್ನಲ್ಲೇ ಇದೆ.
ನಿಧಾನ
ತೋರ್ಸು.
ಈ ನೋಡಿ ಇವಾಗ ಇದು ಬಟನ್ ಆನ್ ಮಾಡಬೇಕು.
ಆನ್ ಮಾಡ್ಬೇಕಾ ಅಲ್ಲಿ? ಹಾಂ
ಅವ್ನು ಅವ್ನ ಬ್ಲಾಗ್ ನೋಡೇ ನಾನು ನೋಡ್ತಿರೋದು.
ಹಾಂ,
ಇವಾಗ ಕುಶಾನಿ
ಕಾಣಿಸ್ತಿದ್ಯಾ ಅಲ್ಲಿ ಕ್ಯಾಮ್ರಲ್ಲಿ?
ಅಂತ ಇದು ಬಟನ್ ಒತ್ತಿದ್ರೆ
ಹಾಂ,
ಹಾಕ ಅಳ್ಸೋಗುತ್ತೆ.
ಅಳ್ಸೋಗುತ್ತೆ. ಚೆನ್ನಾಗಿದೆ.
ಸ್ಲೇಟು ಸ್ಲೇಟು ಬಲ್ಪ ಎಲ್ಲ ಹೊರಟೋಗಿ ಮುಂಚೆ ಇತ್ತು, ಇವಾಗ ಅವೆಲ್ಲ ಇಲ್ಲ. ಇವಾಗೆಲ್ಲ ಈ ಥರ ಬಂದ್ಬಿಟ್ಟಿದೆ, ಅಪ್ಡೇಟ್ ಆಗ್ಬಿಟ್ಟಿದೆ ಇವಾಗ.
Thank you Karthi.
ಅದೇ ಕವರ್
Karthik thank you. ಮತ್ತೆ ಕಾರ್ತಿಕ್ ಕೊಟ್ಟಿಯಾ ಒಂದ್ಸಲಿ?
ಇದು
ಅವ್ರ ಅಮ್ಮ ಒಂದು ಅವನು ನೀವು ಹೇಳ್ಕೊಟ್ಟವ್ರ.
ಓ, ಇಬ್ ಎರಡು ಕೊಟ್ಟಿರೋದ
ಇಲ್ಲ ಇಲ್ಲ,
ಕಾರ್ತಿಕ್? ಎರಡು ಕೊಟ್ಬಿಡೋಣ. ಮಕ್ಕಳು ಬಟ್ಟೆ ಕೊಟ್ಟಿಯಾನೆ?
ಇನ್ನೇ ನಿಂಗೆ ಬಟ್ಟೆ ಕೊಡ್ಸ್ಬೇಕಿತ್ತ? ಹೆಂಗ್ ಹೇಳ್ತಾರ ನೋಡು, ಮಕ್ಳು ಬಟ್ಟೆ ಕೊಡ್ಸ್ಬಿಟ್ಟವನೆ ಅಂತೆ. ಮತ್ತೆ
ಹಾ, ಡ್ರೆಸ್ ಕೊಟ್ಟಿಯಾನ ಗೈಸ್. ಫಸ್ಟು ಡ್ರೆಸ್ ಕೊಟ್ಟಿದ್ದು ಕುಶಾನಿಗೆ.
ಅಲ್ಲ
ಹ್ಞೂ, ಗಿಫ್ಟ್ಗಳ ಫಸ್ಟ್ ಟೈಮ್ ಇವಾಗ ಇವಾಗ ತಾನೇ ಬಂದಿದ್ದು ಅವಳ ಬರ್ಡೇಗೆ.
ಇಲ್ಲ, ಫಸ್ಟ್ ಫಸ್ಟ್ ಇಯರಲ್ಲಿ ಬಂದಿತ್ತು.
ಇವಾಗ ಸೆಕೆಂಡ್ ಇಯರ್ ಬರ್ಡೇಗೆ ಬಟ್ಟೆ ಕೊಟ್ಟಿದ್ದೀವಿ ಫಸ್ಟ್.
ಹಾ ಹೌದೌದು.
ಸೂಪರ್ ಆಗೈತೆ.
ಸಖತ್ತಾಗೈತೆ.
ಅವಳ
ಈ ಕಲ ಈ ಕಲರ್ ಅವಳ ಹತ್ರ ಇಲ್ಲ.
ಇಲ್ಲ, ಲೈಟ್ ಕಲರೇ ಇರೋದು.
ಅವಳ ಹತ್ರ ಎಲ್ಲ ಲೈಟ್ ಕಲರ್ಸ್ ಇದ್ವಲ್ಲ, ಅದಕ್ಕೆ ಡಾರ್ಕ್ ಕಲರ್ ಚೆನ್ನಾಗಿದೆ.
ಅವ್ನು ಹೇಳ್ದ ಅವಳು ಅದ್ರಲ್ಲಿ, ಅವಳು ಲೈಕ್ ಅವ್ರ ಹತ್ರ ಲೈಟ್ ಕಲರ್ಸ್ ಅಷ್ಟೇ ಇರೋದು, ಡಾರ್ಕ್ ಕಲರ್ಸ್ ತಗೊಂತಿದ್ದೀನಿ, ನಂಗೆ ಈ ಡಿಸೈನ್ ಇಷ್ಟ ಆಯ್ತು ಅಂತ ಇದನ್ನೇ
ಏನಂತ?
ಚೆನ್ನಾಗಿದೆ.
ಬೇಕು ಅಂದ್ಬಿಟ್ಟು ತಗೊಂಡ.
ಕ್ರೇಜಿ ಆಗಿದೆ ಡ್ರೆಸ್ ಇದು.
ಏ ನಾವು ದೀಪಾವಳಿ ಹಬ್ಬ ತಂದ್ವಲ್ಲ, ಆ ಥರ ಡಿಸೈನ್ ಇದೆ ಇದು.
ಹೌದು, ಕಲರ್ ಮಾತ್ರ
ಸೈಡ್ ಒಂದ್ ಸೈಡ್.
ಬಟ್ ಡಿಫ್ರೆಂಟ್ ಆಗೈತೆ,
ಸಖತ್ತಾಗೈತೆ.
ಹಾ, ಚೆನ್ನಾಗಿದೆ.
ಚೆನ್ನಾಗೈತೆ colour. Nice.
Thank you Karthik,
Thank you Karthik.
Thank you Karthi.
thank you. ನಮ್ಮ ಕುಶಾನಿನ ನಿನ್ನ ಸೊಸೆ ಅನ್ಕೊಂಡು ಹುಡುಕಿ ತಗೊಂಬಂದಿದ್ದೆ ಬಟ್ಟೆನ. Thank you so much.
ಕಾಕಿ ಕಾಕಿ ಅಂತಾಳಲ್ಲ.
ಅವಳು ಕಾರ್ತಿ ಕಾರ್ತಿ
ಇದರಿಂದ ಒಂದು ಏನಪ್ಪ ಕತೆ ಇದೆ ಗೈಸ್, ಹೆಂಗ್ ಗೊತ್ತಾ, ಅವ್ನು ನಂಗೆ ಬಂದು ಹೇಳ್ದ ಮೊನ್ನೆ, ಈ ಬಟ್ಟೆ ಅವಳಿಗೆ ಅವಳಿಗೆ ಅವನಿಗೆ ಸೈಜ್ ಗೊತ್ತೇ ಅಂತ, ಕುಶಾನಿ ಸೈಜ್ ಏನಿದೆ ಅಂತ ಗೊತ್ತಿಲ್ಲ ಪಾಪ ಕಾರ್ತಿಕ್ಗೆ.
ಏನೋ ಕತೆ. ಓಕೆ,
ನಾನು ನಾನೊಂದು ವ್ಲಾಗ್ ನಾನೊಂದು ರೀಲ್ ಮಾಡಿದ್ದೆ, ಬಲ್ಗಾಲಿಟ್ಟು ಬರಮ ರೀಲ್ ಮಾಡಿದ್ದೆ, ಅದ್ರಲ್ಲಿ ನಾನು ಹಿಂಗೆ ಕುತ್ಕೊಂಡು ಅವಳನ್ನ ಹಿಂಗೆ ತಬ್ಕೊಂಡಿದ್ದೆ. ಅವನು ಆ ಸೈಜನ್ನು ನೋಡ್ಕೊಂಡು ತಗೊಂಬಂದ ಬಟ್ಟೆನ. ಅವ್ನಿಗೆ ಯಾವ ಸೈಜ್ ತಗೊಂಬಂದು ಗೊತ್ತಾಗಿಲ್ಲ ಪಾಪ, ಸೊ ತಗೊಂಬಂದು ಕೊಟ್ಟಿದ್ದಾನೆ.
ಚೆನ್ನಾಗೈತೆ, ಸೂಪರ್ ಆಗೈತೆ.
Thank you Karthik, colour ಸಖತ್ತಾಗಿದೆ ಅವಳದು.
ಹೌದು.
ಇದಾರು ಕೊಟ್ಟಿರೋದು?
ಇದು ಹೆಸರು ಇದು ಗೆದ್ಲಲ್ಲಿ ಅವರೇ.
ಹೆಸರಿಲ್ಲ.
ನವೀನ್ ನಮ್ ಅಂಬಿ ಅಂಬಿಕಾ
ಅಂಬಿಕಾ ಅನುಷಾ ಯಾರೋ ಗೊತ್ತಿಲ್ಲ.
ಹೈ, ಕುಕ್ಕರ್ ಕೊಟ್ಟವ್ರೆ.
ಅಂಬಿ
ಏ ಫಸ್ಟ್ ನೋಡು ಒಳಗಡೆ.
ನೈಸ್. ನನಗೆ ಬಾಕ್ಸ್ ನೋಡಿ ಕುಕ್ಕರ್ ಅನ್ಕೊಂಬಿಟ್ಟೆ, ಸಾರಿ.
ಅಂಬಿ ಅನುಷ ಅನ್ನೋರು ಕೊಟ್ಟಿರೋದು ಸಬ್ಸ್ಕ್ರೈಬರ್ ಅವರು.
ಅದಕ್ಕೆ ಮುಂಚೆ ಕುಕ್ಕರ್ ಅಂತಾಳೆ.
ಅಲ್ಲ, ಕುಕ್ಕರ್ ಅನ್ಕೊಂಬಿಟ್ಟೆ ನಾನು.
ಎಲ್ಲ ಫಸ್ಟ್ ನೋಡು,
ಹಾಂ, ಕುಕ್ಕರ್ ಡಬ್ಬ.
ಅದೇ ಆಯ್ತು ನೋಡು, ಅದೇ ಆಯ್ತಲ್ವಾ? ಆಯ್ತು, ಲೂಸ್ ಆಗುತ್ತೆ.
ಓ ಪಾಪ ಪಾಪ ಪಾಪ,
ವೆಯ್ಟ್ ಆಗುತ್ತೆ.
ಓ, ಪ್ಯಾಕ್ ಮಾಡ್ಸ್ಕೊಂಡ್ಬಂದಿದ್ದಾರೆ ಅಲ್ಲಿ.
ಏ ಒಳಗಡೆ ಇನ್ನೊಂದು ಐತೆ, ಒಳಗಡೆ ಇನ್ನೊಂದಿದೆ.
ಅದಿನ್ ತೆಗಿ.
ಓ, ಅದ್ರೊಳಗಡೆ ಇನ್ನೊಂದಲ್ಲಿ.
ಗೈಸ್, ಪಾಪ ಕೊಟ್ಟಿದ್ದಾರೆ.
ಓ,
ಏ ಇದು ನಾಯ ಇದು?
ಇದ್ರೊಳಗಡೆ ಇನ್ನೊಂದು.
ಚೆನ್ನಾಗೈತೆ
ಅಪ್ಪ ಬಿತ್ತು ಕಲ್ಲು ಅವಳಿಗೆ ಅದ್ರ ಮೇಲೆ.
ಹಾ, ನಾಯಿ ಬೌ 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 ಬೌ.
ಇಷ್ಟು. ಹತ್ತು ಗಂಟೆ ಕಿತ್ತಾಕ್ಬಿಡ್ತಾರೆ ನೋಡು ಮಗಳು.
ಓ, ಮೋಸ್ಟ್ಲಿ ಅವರು ಬ್ಲಾಗ್ ನೋಡ್ಕೊಂಡ್ ಹೇಳಿದಾರೆ ಕಣೆ, ಅದ್ರ ಬೌ ಬೌ ಜಾಸ್ತಿ ಇತ್ತಲ್ಲ ಅದಕ್ಕೇನೆ.
ಹಾ,
ಇದೇನಿದು
ಏನಿದು?
ಏ ಸುಮ್ನೆ ಹಂಗೆ ಶೋ ಆಗಿರೋದು. ಇದು ಈ ತರ ದೊಡ್ಡದ್ ಬರುತ್ತೆ ಜೈ, ಬೆಕ್ಕು ತರ ಇರುತ್ತೆ, ನಾಯಿ ತರ ಇರುತ್ತೆ.
ಹೆಂಗೆ? ಓ, ಇದು ಹಿಂಗೆ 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 ಇಡೋದು ಹಿಂಗೆ.
ಹ್ಮ್, ಹಂಗೆ ಸುಮ್ನೆ. ಹ್ಮ್, ಮಗು ತರ ಅದು.
ಇಲ್ಲಿ ಪಾಪ ಮಲ್ಕೊಂಡಿದೆ, ಇಲ್ಲಿ ಬೆಕ್ಕು, ಇದು ಬೆಕ್ಕು ಮಲ್ಕೊಂಡಿದೆ, ಅದು ಹಿಂಗೆ
ಇದು ನೋಡಿ.
ಈ ತರ ಪಿಲ್ಲ ಬರುತ್ತೆ ಜೈ, ದೊಡ್ಡದು.
ಇಡೋದು. ಚೆನ್ನಾಗಿದೆಲ್ಲ ಗೈಸ್. ಈ ಗಿಫ್ಟ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಸಕ್ಕದಾಗೈತೆ ನಾಯಿ.
ಅವಳಿಗಿಷ್ಟ ಆಯ್ತು.
ಆ
Thank you Ambi Ambika.
ಇಲ್ಲೇನೋ ಪ್ರೆಸಿಯರ್ ಅಂತ ಐತೆ ನೋಡು.
ಸೂಪರ್.
ಓ ಸೌಂಡ್ ಮಾಡ್ತಾ ಐತೆ
ತೋರಿಸ್ಬಿಟ್ರೆ ಬೇಡ.
ಅಮ್ ಕಮ್ ಸಾಯಿಸ್ಬಿಡಲ್ಲ ಅದನ್ನ, ಸಾಯಿಸಾಕ್ತಾಳ ಅದನ್ನ ಪಕ್ಕ ಅವಳು.
ಎಲ್ಲ ಸೌಂಡು.
ಹ್ಮ್,
ಪಾಪು ಅಳ್ತಿದೆ ಬೆಕ್ಕು.
ನೀ ಬಂದ್ಬಿಟ್ಟಳ, ಆಫ್ ಮಾಡು.
ಸೊ ಗೈಸ್, ಇದು ಲಾವಣ್ಯ ಅನ್ನೋರು ಕೊಟ್ಟಿದ್ದಾರೆ.
ಲಾವಣ್ಯ ಆ ಸಬ್ಸ್ಕ್ರೈಬರ್ ಇವರು.
ಹಾಂ, ಯಾರು? Lavanya subscriber, thank you so much.
ಯಲಹಂಕದಿಂದ ಬಂದಿರಲ್ಲ ಸಬ್ಸ್ಕ್ರೈಬರ್ ಅವರು.
ಹ್ಮ್
ಓ, ಅಡುಗೆ ಸಾಮಾನು
ಓ ಗಂಟೆ ಬೇರೆ ಐತೆ.
ಕಿಚನ್ ಸೆಟ್ ಕುಶಾನಿಗೆ, ಕುಶಾನಿ kitchen set.
ಕುಶಾನಿಗೆ ಕಿಚನ್ ಸೆಟ್. ಅವಳ ಹತ್ರ ಕಿಚನ್ ಸೆಟ್ ಯಾವ್ದು ಇದ್ದಿಲ್ಲ, thank you ಕೊಟ್ಟಿದ್ದಕ್ಕೆ, ಚೆನ್ನಾಗಿದೆ.
Thank you so much.
ಹ್ಮ್ ನೀನ್ ಅಡಿಗೆ ಮಾಡಕ್ ಸ್ಟಾರ್ಟ್ ಮಾಡ್ತಾಳ.
ಅಡುಗೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾಳೆ ಅವಳು. ನಾವು ಅಮ್ಮನ ತೊಗೊಬಿಟ್ಟು, ಅಮ್ಮ ಇದು ಸ್ವಲ್ಪ ಹಾಕು, ಅಮ್ಮ ಸ್ವಲ್ಪ ಹಾಕು, ಅಡುಗೆ ಮಾಡ್ತೀನಿ.
ಇದ್ರಲ್ಲಿ ಐನೂರು ರೂಪಾಯಿ ಐತೆ ನೋಡು.
ಅದು ಫೋಟೋ ನೋಟು, ತಲೆ ಕೆಡ್ಸ್ಕೊಂಬೇಡ, ಫೋಟೋ ನೋಟೆ ಅದು.
ಅದು ಹಂಗೆ ಅದು ತರಕಾರಿ ತಗೊಳಕ್ ಕೊಟ್ಟಿರೋ ಕಾಸು.
ಯಾವ್ದವ?
ಸೊ ಶ್ರವಣ್ ಬ್ರೋ ಕೊಟ್ಟಿರೋದು. ಶ್ರವಣ್ ಬೈ ಕ್ಯಾ ದೇಂಗೆ ಉಸ್ಕೋ.
ಕಾಶ್ಮೀ ಮಾವ, ಕಾಶ್ಮೀ ಮಾವ.
ವಾವ್, ನೋಡಿದ ಬಾರ್ಬಿ ಕೊಟ್ಟರು ಶ್ರಾವಣ.
ವಾ ನೈಸ್, ಸಕ್ಕತ್ತಾಗೈತೆ.
ಚೆನ್ನಾಗಿದೆ ಬಾರ್ಬಿ. ಆಮೇಲೆ ಚಾಕ್ಲೇಟ್ಸ್ ಕೊಟ್ಟಿದ್ದಾರೆ
ಓಹೋ,
ಕುಶಾನಿಗೆ.
ಡಯಟ್ ಡಯಟ್ ಅಂತ ಹೇಳ್ಬಿಟ್ಟು ಮಕ್ಳು ಚಾಕ್ಲೇಟ್ ತಿನ್ಸ್ಬೋದಾ? ದೊಡ್ಡವ್ರು ಡಯಟ್ ಮಾಡಕ್ ಹೇಳ್ತೀರಾ ಶ್ರವಣ್?
Nice, thank you.
ಈ ಇದು ಕೂಡ ಶ್ರಾವಣ ಕೊಟ್ಟಿರೋದು.
ಹೌದು,
ಓ, ಇಷ್ಟು ಗಿಫ್ಟ್ ಖುಷಿ ಶ್ರವಣ್ ಕೊಟ್ಟಿದ್ದು.
ಶ್ರಾವಣ್ಗೆ ಟ್ರೈನ್, ಶ್ರಾವಣ ಟ್ರೈನ್ ಕೊಟ್ಟಿದ್ದಾರೆ ಕುಶಾನಿಗೆ. ಟ್ರೈನು ಅಣ್ಣ ಇದು ಆಮೇಲೆ ಬಿಚ್ಚಿ ನೆಕ್ಸ್ಟ್ ವ್ಲಾಗಲ್ಲಿ ಯಾವ ಥರ ತೋರಿಸ್ತೀನಿ ಗೈಸ್.
ಓಡ್ ಟ್ರೈನ್ ಓಡಿಸ್ಬಿಡೋದೆ ಟ್ರೈನ್
ಟ್ರೈನ್ನ ಓಡ್ಸೋಣ ನೆಕ್ಸ್ಟ್ ನೆಕ್ಸ್ಟ್ ವ್ಲಾಗಲ್ಲಿ. ಚೆನ್ನಾಗಿದೆ. Thank you Shravan bro ಕೊಟ್ಟಿರೋದಕ್ಕೆ. Thank you so much, we love you.
ಎಲ್ಲ ಹಿಂಗೆ ಮಡಗ್ಬೇಕು ಅವಳು ಕೊಡ್ಬೇಕು.
ಇದು ಇದು ಇದು
ಬಿಡ್ತಾಳೆ
ಕೃಪಾ
ಸೊ ಗೈಸ್ ಕೃಪಾ
ಕೃಪಾ ಇನ್ನೊಂದು ಗಿಫ್ಟ್ ಕೊಟ್ಟಿದ್ದಾಳೆ, ಗೋಲ್ಡ್ ಇಯರಿಂಗ್ಸು. ಲೈಕ್ ಒಂಥರ ಸುಮ್ಮನೆ ಹಂಗೆ
ಚೆನ್ನಾಗಿದೆ, ಪುಟ್ಟದಾಗಿ ಚೆನ್ನಾಗಿದೆ ಬಿಡು.
ಪುಟ್ಟದಾಗಿ ಚೆನ್ನಾಗಿದ್ದಾವೆ.
ಹಾಕೋಣ ಅವಳಿಗೆ, ಹಾಕ್ಬಿಟ್ಟು ತೋರ್ಸೋಣ ವ್ಲಾಗಲ್ಲಿ, ಹಾಕ್ಬಿಟ್ಟು ತೋರ್ಸೋಣ, ಹಿಡ್ಕೊ.
ಕಾಣಿಸಲ್ಲ ಅವನು.
ಅಷ್ಟೇ ಶ್ರಾವಣದು. Shravan bro thank you so much gift ಕೊಟ್ಟಿದ್ದಕ್ಕೆ. ಲಾಸ್ಟ್ ಸ್ಯಾಮ್ ಸಮೀರ್ ಇನ್ಸ್ಟಾ, ನಿಮ್ಮ ಅಣ್ಣ ಸ್ಯಾಮ್ ಸಮೀರ್ ಇನ್ಸ್ಟಾ ಅಣ್ಣ ಕೊಟ್ಟಿರೋದು.
ಇದೊಂದೈತೆ ಕೃಪಾ ಕೊಟ್ಟಿದ್ದು. ಕೃಪಾನೇ ಒಂದು ನಾಲ್ಕೈದು ಕೊಟ್ಬಿಟ್ಟವಳು.
ಸ್ಯಾಮ್ ಸಮೀರ್ ಇನ್ಸ್ಟಾ ಅವರು ಕೊಟ್ಟಿದ್ದಾರೆ ಇದು ದೊಡ್ಡ ಗಿಫ್ಟು. ಇದರಲ್ಲಿ ಏನಿದೆ ದೇವರಣ್ಣ ಗೊತ್ತಿಲ್ಲ. ನಂಗೆ ಫೋನಾಗಿ ಕೇಳಿದ್ರು ಹೆಂಗೆ ಕೊಡ್ಲಿ ಅಂತ. ನಾನೇನೋ ತೊಗೊಂಬನ್ನಿ ಬ್ರೋ, ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ ತೊಗೊಂಬನ್ನಿ ಬ್ರೋ ಅಂತ ನಾನು ಹೇಳಿ ಸುಮ್ಮನೆ ಹೇಳಿದ್ದೆ. ಕುಶಾನಿಗೆ ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ ಇಷ್ಟ ಬ್ರೋ, ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ ತೊಗೊಂಬನ್ನಿ ಬ್ರೋ ಅಂತ ಹೇಳಿದ್ದೆ. ಅವ್ರು ಇದು ದೊಡ್ಡ ಬಾಕ್ಸ್ ಪ್ಯಾಕ್ ಮಾಡ್ಕೊಂಡ್ ಬಂದಿದ್ದಾರೆ. ನೋಡುವ ಏನಿದೆ ಈ ಬಾಕ್ಸಲ್ಲಿ ಅಂತ.
ಎಲ್ಲಿಟ್ಟಿದ್ಯಾ? ಬ್ಯಾಗ್ ಎತ್ಕೊಬಿಟ್ಟಿದ್ಯಾ?
ಓಯ್ ಅದೊಂದೇ ಇಲ್ಲಪ್ಪ, ನೋಡಿ ಬೇರೆ ಬೇರೆ ಏನೇನೋ ಕೊಟ್ಟಿದ್ದಾನೆ.
ಓ ಏ ಬಾಕ್ಸ್ ಮಾತ್ರ ಅದು.
ಬಾಕ್ಸ್ ಮಾತ್ರ ಅದು ಗಾಯ್ಸ್, ಬಾಕ್ಸ್ ಮಾತ್ರ ಅದು. ನಾವು ಅದೇ ಅನ್ಕೊಂಡ್ಬಿಟ್ವಿ.
ಅದಕ್ಕೆ ಮೋಸ ಹೋಗ್ಬಾರ್ದು.
ಮೋಸ ಹೋಗ್ಬಾರ್ದು.
ಇರಿ ಇರಿ ಇರಿ, ಅದೇ ನೋಡಿ ಇವಾಗ ನಾವು ತಪ್ಪು ತಿಳ್ಕೊಳ್ವಲ್ಲ, ಅರ್ಥ ಮಾಡ್ಕೊಳ್ಳಿ. ಬರೀ ಆಚೆಗಡೆದ್ ನೋಡಿ ಒಳಗಡೆದು ಡಿಸೈಡ್ ಮಾಡಬೇಡಿ, ಓಕೆ?
ಸೊ ಇದ್ರೊಳಗಡೆ ಏನೋ ಇದೆ, ಛತ್ರಿ ಕೊಟ್ಟಿದ್ದಾರೆ ಕುಶಾನಿಗೆ. ಛತ್ರಿ ಛತ್ರಿ ಕುಶಾನಿ
ತೆಗಿ ತೆಗಿ. ಓ ನೈಸ್.
ಅದೇ ಗೊಂಬೆಗಳಿದ್ದಾವೆ ನೋಡು ಬಾರ್ಬಿ.
ಸಾಕಾಗಿದೆ ಛತ್ರಿ ಚಿಕ್ಕ. ಓ ಬಾರ್ಬಿದು ಛತ್ರಿ.
ಚಪ್ಪ ಪಾಪ ಅವತ್ತು ಚಪ್ಪಲಿ ಬೆಜ್ಜಾನ್ ಕೇಳಿದ್ಲು ಕ್ರಾಕ್ಸು, ನೋಡಿ ಕ್ರಾಕ್ಸು.
ಕುಶಾನಿ ಕ್ರಾಕ್ಸ್ ಬಂತು.
ನಾವು ಫಸ್ಟ್ ಟ್ರೈ ಹೋದಾಗ ಕೇಳ್ತಾ ಇದ್ಲು ಕ್ರಾಕ್ಸ್ನ.
ವಾಚು
ಕುಶಾನಿಗೆ ವಾಚು. ಸೊ ಸಮೀರ್ ಬ್ರೋ ತಲೆ ಓಡಿಸ್ಬಿಟ್ಟು ನೀವು ಹೆಂಗೋ ತಲೆ ಓಡಿಸ್ತೀರಿ ಈ ಥರ ಎಲ್ಲ ನಂಗೆ ಗೊತ್ತಿಲ್ಲ ಬ್ರೋ, ಆಯ್ತು ತಲೆ ಓಡಿಸ್ತೀರ ನೀವು ಅಂತ.
ನೈಸ್. ಏ ಇಲ್ಲಿ ನೋಡಿ ಇಲ್ಲಿ ಬೂಟ್ಸ್
ವಾಚ್ ಕೊಟ್ಟಿದ್ದೀರಾ.
ಓಹೋ ಹೋ ಹೋ,
ಬೂಟ್ಸ್ ನೋಡಿ ಗೈಸ್ ಹೆಂಗಿದೆ, ವಾವ್ ಆಗತ್ತೆ, ಪೀಸ್ ಆಗುತ್ತೆ ಇದೊಳಗೆ.
ಆಗತ್ತೆ. ಏ ಇಲ್ಲಿ ನೋಡಿ ಇಲ್ಲಿ
ಸ್ಪೆಕ್ಸು ಕುಶಾನಿಗೆ
ಎಲ್ಲ ಹಾಕಿ ನಿಲ್ಸ್ಬೇಕು ಒಂದ್ಸರಿ.
ಚೆನ್ನಾಗಿದೆ.
ಚೆನ್ನಾಗಿದ್ದಾವಲ್ವಾ?
ಕಿಚನ್ ಸೆಟ್,
ಇದು kitchen set. One more kitchen set ಬಂತು ಕುಶಾನಿಗೆ, ತಗೊಳ್ಳಿ ನೀವು ಮತ್ತೆ ಕುಶಾನಿ ಅಡುಗೆ ಮಾಡ್ಕೊಳ್ಳಿ.
ಡ್ರಾಯಿಂಗ್ ಬುಕ್
ಇದು ಡ್ರಾಯಿಂಗ್ ಬುಕ್ ಕೊಟ್ಟಿದ್ದಾರೆ.
ಇದು.
ಟಾಕಿಂಗ್ ಟಾಮ್ ನಮ್ಮನೇಲಿ ಐತಲ್ಲ ಅದು.
ಅದೇ ಹಿಂಗೆ ಹಿಂಗೆ ಹಂಗೆ ಅನ್ನುತ್ತಲ್ಲ ಹಿಂಗೆ ಹಿಂಗೆ ಕ್ಯಾಕ್ಟಸ್ಸು.
ಅಬಾಬಿ
ಇದೊಂದು ಬಾರ್ಬಿ. ಆಮೇಲೆ
ಎತ್ತಿದ್ರು Chair,
chair guys. ಮಾ ಕುಶಾನಿಗೆ ಒಂದು ಚೇರು, ಚೇರ್ ಬಂತು ಕುಶಾನಿಗೆ.
ಖುಷಿನಿ ಚೇರ್. ಓ,
ಇಲ್ಲಿ ನೋಡಿ ಬ್ಯಾಂಡು,
ಒಂದ್ ಬಾಕ್ಸ್ ನೋಡಿ
ಹೇರ್ ಬ್ಯಾಂಡು.
brush,
ಎಷ್ಟೊಂದು ಐಟಮ್.
ಉಯ್ Car brush guys, ಹೊಸ ಚೆನ್ನಾಗೈತೆ ಕಾರು ಬ್ರಷು.
car brush.
ಸಮೀರ್ ಬ್ರೋ ನಂಗೊಂದು ಕೊಡ್ಸಿದ್ರು ಅದು ಬೆಂಚ್ ಕಾರ್ ಇರ್ಬೇಕಾದ್ರಲ್ಲ ನಂಗೆ. ಇದು ಅವಳಿಗೆ ಹೇರ್ ಬ್ಯಾಂಡು.
ಇದೇನ್ ಗೊತ್ತಾ, ಹಿಂಗ್ ಕಚ್ಕೊಳ್ಳುತ್ತೆ ಗೋಡೆಗೆ.
ಇದು ಕೈಗೆ ಹಾಕ್
ಹೌದಾ?
ಹ್ಮ್, ಬ್ರಷ್
ಹ್ಞೂ,
ಕೈಗೆ ಹಾಕೊಳ್ಳೋದು, ಲೈಟ್ ಬರ್ತಿದೆ ನೋಡು.
ಗೋಡೆ ಕಚ್ಕೊಳ್ಳುತ್ತೆ ಹಿಂಗೆ.
ಲೈಟ್ ಆಫ್ ಮಾಡೋದು ಹೆಂಗೆ?
ಅದು ಹಂಗೆ ಶೇಕ್ ಆದ್ರೆ ಬರುತ್ತೆ.
ವ್ಯಾಕ್ಯೂಮ್ ವ್ಯಾಕ್ಯೂಮ್ ತರ.
ಕೈ ಬ್ಯಾಂಡು, ಹಾಂ ಚೆನ್ನಾಗಿದೆ.
ಇದೊಂದು ಸರ.
ಇದು ಹೇರ್ ಬ್ಯಾಂಡು. ಏನು ಬ್ರೋ ಇದು ಈ ಥರ ಕೊಟ್ಟಿರೋ ಗಿಫ್ಟ್ಗಳು?
ಓ
ಯಪ್ಪ ತಲೆ ಹೆಂಗೆ ಬ್ರೋ ಓಡಿಸ್ತೀರ ನೀವು?
ಏ ಬ್ಯಾಗ್ ಕ್ಯೂಟ್ ಆಗಿದೆ ನೋಡಿಲಿ.
ಏ ಅರ್ಥ ಮಾಡ್ಕೋ, ಅವ್ರ ಅಮ್ಮನ್ಗೆ ಬರ್ತ್ಡೇಗೆ ಮಲ್ಗೆ ಹೂವಿಂದ ಹಿಡಿದು ಎಲ್ಲ ಪ್ರತಿ ಒಂದು ಹೆಣ್ಮಕ್ಳಿಗೆ ಏನ್ ಬೇಕು ಅಂತ ಹುಡುಕಿ ತಗೊಂಡೋಗಿದ್ರು.
ಎಲ್ಲ ಕೊಡ್ಸಿ.
ನಿನ್ ಮಗುಗೆ ಅಂದ್ಮೇಲೆ ಎಷ್ಟು ಅರ್ಥ ಮಾಡ್
ಬ್ಯಾಗ್ ನೋಡು, ಸೂಪರ್ ಆಗೈತೆ.
ಏಯ್ ಬ್ಯಾಗ್ ಮಾತ್ರ ಅಲ್ಟಿಮೇಟ್ ಆಗೈತೆ, ರಬ್ಬರ್ ಬ್ಯಾಗು.
ತಂದಿರೋದು ನೋಡು.
ಯಾಕಿದು? ಏನು ತೊಗೊಂಡೋಗೋದಕ್ಕೆ?
ಸುಮ್ನೆ ಶೋ ಹಂಗೆ. ಈ ಫೋಟೋ ಶೂಟ್ ಎಲ್ಲ ಮಾಡ್ಬೇಕಾದ್ರೆ ಹಿಂಗ್ ಹಾಕಕ್
ಸುಮ್ಮನೆ ಬ್ಯಾಗ್ ಫೋಟೋ ಶೂಟಿಂಗ್
ಫೋಟೋಶೂಟ್ ಬ್ಯಾಗ್
ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ, ಹೌದು. Thank you thank you.
ಇದು ಹಿಂಗ್ ಹಾಕೊಳ್ಳೋದು,
ಆಮೇಲೆ ಇದೆ
ಹ್ಞೂ
ಹಾಕೋಬೋದು
ಇದೊಂದಿದೆ ನೋಡು,
ಇದು ಇದು
ನೋಡು. ಎಲ್ಲ
pencil, crayons, sketch pens,
ನಾವು ಬರೀ ಒಂದ್ circle ನೋಡ್ಕೊಂಡ್ಬಿಟ್ವಿ ನೋಡಿ.
ಎಲ್ಲ ಇದೆಯಾ?
ಸೊ ಪ್ರತಿಯೊಂದು ಇರುತ್ತೆ ನೋಡಿ. ಬ್ಯಾ ಇದರ ಇದರೆಲ್ಲ ಇರುತ್ತೆ ಅವಳಿಗೆ.
ಓ future.
Three four years ಫ್ಯೂಚರ್ಗೆ use ಆಗುತ್ತೆ. Sameer bro, you great bro. ಹೆಂಗ್ ಬ್ರೋ ಇದು ನೀವು ಈ ಥರ ತಲೆ ಓಡಿಸಿರಾ? ಇನ್ನೊಂದು ಫೈನಲ್ ಗಿಫ್ಟ್ ಇದೆ. ಆ ಗಿಫ್ಟು ಕುಶಾನಿ ಅವ್ರ ಡ್ಯಾಡಿ ಮತ್ತು ಅವ್ರ ಮಮ್ಮಿ ಕೊಡ್ಸಿರೋದು.
ನಂಗೂ ಬರ್ತಡೇ ಮಾಡೋ ಟೈಮ್ಗೆ ಗಿಫ್ಟ್ ಬರ್ತಾರೆ.
ನಿನಗ ನೀನು ಚಿಕ್ಕ ಮಗುನ ಈ ಥರ ಗಿಫ್ಟ್ ಕೊಡ್ಸೋದಕ್ಕೆ ಎಲ್ರು?
ಚಿಕ್ಕ ಮಕ್ಳು ದೊಡ್ಡವ್ರು ದೊಡ್ಡವ್ರ ತರನೇ ಕೊಡ್ತಾರೆ.
ನಿಮ್ಮ ಮಮ್ಮಿಗೆ ಮಾಡೋದಕ್ಕೆ? ಮಮ್ಮಿ ನೀವು ಮಾಡಿ ಬಟ್.
ನೀನ್ ಮಾಡ್ಬೇಕು. ನಾನು ನಾನು ನಮ್ಮ ಅಮ್ಮನ ಮನೇಲಿದ್ರೆ ನಮ್ಮ ಅಮ್ಮ ಮಾಡ್ತಿದ್ರು.
ನೀನ್ ಮಾಡ್ಬೇಕು ಇವಾಗ, ನಿಮ್ದು ಇವಾಗ.
ನಾನು ನಿನ್ ಮನೇಲಿರೋದು, ನಿನ್ ಜೊತೆಲಿರೋದು ನೀನ್ ಮಾಡ್ಬೇಕು.
ಹಾಂ ಗೈಸ್, ಇದು ಯಾರು ಕೊಟ್ಟಿ ಗಿಫ್ಟು?
ನಮ್ದೆಲ್ಲ ಮುಗೀತು ಇವಾಗ.
ಹಾಂ, ಅವರಪ್ಪ ಅವರಪ್ಪ
ಬಾವ. ಸೊ ಗೈಸ್, ಇದು ಕುಶಾನಿ ಅವ್ರ ಡ್ಯಾಡಿ ಕೊಡ್ಸಿದ ಗಿಫ್ಟು ವಾಲೆ. ಹತ್ರ ಬಂದು ತೋರಿಸ್ತೀನಿ ರೀ, ನೋಡಿ.
ಒಳ್ಳೆ ಜುಮ್ಕಿ,
ಇದು ಕುಶಾನಿ ಅವರ ಡ್ಯಾಡಿ ಕೊಡ್ಸಿದ್ದು, ಚೆನ್ನಾಗಿದೆ.
ಡ್ಯಾಡಿ ಗಿಫ್ಟ್,
ಅಂದ್ರೆ ನಮ್ಮ ಅಂದರೆ ಕುಶಾನಿ ಕುಶಾನಿ ಒಳಗಲ್ಲ, ಅದಕ್ಕೇನೆ ನಮ್ಮ ಭಾವ ಕೊಡ್ಸಿದ್ದು. ಸಖತ್ತಾಗಿದೆ. ಜುಮ್ಕಿ
ಒಳ್ಳೆ ಜುಮ್ಕಿ.
ಹಾಕಿ ಇದನ್ನ ನೆಕ್ಸ್ಟು.
ಇವಾಗ ಆಗಲ್ಲ, ಫ್ಯೂಚರ್.
ಯಾಕೆ ಆಗಲ್ವ ಹಾಕಕ್ಕೆ ಅವಳಿಗೆ?
ಅವ್ಳು ತೆಗ್ದು ಹಾಕಿಸ್ಕೊಂತಾಳ ಅವಳು.
ಸೊ ಅದು ಹೋಲ್ ಚಿಕ್ಕದಿದೆ ಅವಳು ಕಿವಿದು.
ಸೊ ಈ ಥರನೇ ನಮ್ಮ ನಮ್ಮ ಅಪ್ಪ ನಮ್ಮ ಅಕ್ಕಂಗೆ ಒಂದು ಇಟ್ಕೊಂಡಿದ್ರು, ವಾಲೆ ಕೊಡ್ಸಿದ್ರು. ಅವಳು ಚಿಕ್ಕ ವಯಸ್ಸಲ್ಲಿ ಹಾಕಿದ್ ವಾಲೆ ಇದು. ಈ ವಾಲೆಗೆ ಇಪ್ಪತ್ತು ನಾ
ಇಪ್ಪತ್ತಾರು
ಅವಳು ಎರಡು ವರ್ಷದ ಮಗು ಇದ್ದಾಗೆ ಹಾಕಿದ್ದು.
ಇಪ್ಪತ್ನಾಲ್ಕ ಇಪ್ಪತ್ತ್ಮೂರು ವರ್ಷನ ಇಪ್ಪತ್ತ್ಮೂರು ವರ್ಷ ಆಗೈತೆ ಆ ವಾಲೆ. ಅವಾಗ ಹಾಕೊಂಡಿದ್ದು ಅವಳು ಅದೇ ಒಂದೇ ವಾಲೆ ಹಾಕೊಂಡು, ನೀನು ಚೇಂಜ್ ಮಾಡಿಲ್ಲ ವಾಲೆ ಅವಳು.
ಇಪ್ಪತ್ತ್ಮೂರು ವರ್ಷದಿಂದ.
ನಾ ಯಾಕೆ ನೀನು ಚೇಂಜ್ ಮಾಡಿಲ್ಲ ಅದನ್ನ?
ಬೇರೆ ಯಾವ ಹಾಕೊಳ್ಳೋಕೆ ಅಭ್ಯಾಸನೂ
ಹಾಂ,
ಯಾಕೆ?
ಇಲ್ಲ, ಇಷ್ಟನೂ ಕೊಡಲ್ಲ.
ನನಗೆ ಅದೇನಂದ್ರೆ ಇದೊಂದು ಹಾಕಿ ಹಾಕಿ ಲೈಕ್ ಸ್ಕೂಲಲ್ಲಿ ಆ ಥರ ಜಾಸ್ತಿ ದೊಡ್ಡದೆಲ್ಲ ಹಾಕೊಂಡು ಹೋಗಂಗಿಲ್ವಲ್ಲ.
ಹಾಂ
ಸೊ ಓಲ್ ಅದು ಇದ್ರ ಇದ್ರದ್ದು ಎಷ್ಟು ಸೈಜ್ ಐತೆ ಅದು ಅಷ್ಟೇ ಸೈಜ್ ಇರೋದು ನಂದು ಓಲ್.
ಹ್ಞೂ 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 ಹ್ಞೂ
ಈ ವಾಲೆದು ಎಷ್ಟು ಸೈಜ್ ಐತೋ ಅದು ಸ್ಟಿಕ್ ಅದಷ್ಟೇ ಇರೋದು. ಸೊ ಬೇರೆ ಯಾವ ವಾಲೆನೂ ಹಾಕೋಕ್ಕಾಗಲ್ಲ ನನಗೆ, ಅದಕ್ಕೆ ಅದೊಂದೇ ಫಿಕ್ಸ್.
ಸೊ ಗೈಸ್, ನೋಡಿದ್ರಲ್ಲ ಗಿಫ್ಟ್ಗಳು ಎಷ್ಟು ಬಂದಿದೆ ಕುಶಾನಿಗೆ ಅಂತ. ಅವಳು ಅವಳು ಎದ್ದ ಮೇಲೆ ಅವಳಿಗೆ ತೋರಿಸಿ, ನೆಕ್ಸ್ಟ್ ವ್ಲಾಗಲ್ಲಿ ಅವಳಿಗೆ ತೋರಿಸಿ ಸರ್ಪ್ರೈಸ್ ಮಾಡೋಣ.
ಅವಳು ಎದ್ದಾದ್ಮೇಲೆ ಅದು ಅದೊಂದು ಹಾಕ್ಬಿಡು ಲಾಸ್ಟಲ್ಲಿ.
ಏನು?
ಅವಳು ನೋಡ್ಬಿಟ್ಟು ಎಷ್ಟು ಖುಷಿ ಪಡ್ತಾಳೆ ಅಂತ.
ಹ್ಞೂ, ಅದು ಹಾಕೋಣ.
ಸೊ ಇನ್ನು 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 ಒಂದು ಗಿಫ್ಟು ಮಿಸ್ಸಿಂಗ್ ಇತ್ತು. ತೇಜಸ್ ಇದ್ದಿದ್ರೆ ಅವನೊಂದು ಒಳ್ಳೆ ಸಕ್ಕದಾಗಿರೋ ಗಿಫ್ಟ್ ಕೊಡಿಸ್ತಿದ್ದ.
ಹೌದು.
ತೇಜಸ್ ಒಬ್ಬ ಸಿಕ್ಕಾಪಟ್ಟೆ ಮಿಸ್ಸಿಂಗ್. ನಾವು ಕುತ್ಕೊಂಡು ನೈಟು ಬ್ಲಾಗ್ ನೋಡ್ತಿದ್ವಿ, ಲಾಸ್ಟ್ ಇಯರ್ ಫಸ್ಟ್ ಇಯರ್ದು ಅವಳು ಬರ್ಡೇ ಮಾಡಿದ್ದು, ಕುತ್ಕೊಂಡು ನಾವು ವೀಡಿಯೋ ನೋಡ್ತಿದ್ವಿ. ಅವಾಗ ತೇಜಸ್ ಪೂರ್ತಿ ಇದ್ದ, ಬ್ಲಾಗ್ ಪೂರ್ತಿ ಚೆನ್ನಾಗಿತ್ತು. ಅವನೊಬ್ಬ ಮಿಸ್ಸಿಂಗು. ಪಾಪ ಅವ್ರ ಅಮ್ಮ ಮತ್ತು ಅವ್ರ ಅಪ್ಪ ಎಲ್ಲ ಬಂದಿದ್ರು, ಖುಷಿ ಆಯಿತು. ಅವ್ರ ಅಪ್ಪ ಅಮ್ಮ ಬಂದಿದ್ರು ನಮ್ಮ ಕುಶಾನಿ ಬರ್ಡೇಗೆ. ಓಕೆ, ಯಾ ಯಾರು ಕುಶಾನಿಗೆ ವಿಶ್ ಮಾಡಿದ್ದೀರಾ ಹ್ಯಾಪಿ ಬರ್ಡೇ ಅಂತ, ಸೊ ಪ್ರತಿಯೊಬ್ಬರಿಗೂ thank you so much.
ತುಂಬಾ ಅಂದ್ರೆ ತುಂಬಾ ಮೆಸೇಜಸ್ ಬಂದಿದೆ, wishes, blessings.
ಹೌದು,
Thank you so much ಎಲ್ಲರಿಗೂ.
Thank you thank you. ಇಷ್ಟೊಂದು ಅವಳಿಗೆ ಸಪೋರ್ಟ್ ಮಾಡಿ ಅವಳು ವಿಶ್ ಮಾಡ್ತೀರಾ ಗೊತ್ತಾ, ಅದಕ್ಕೆ ಕೋಟಿ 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 ನಮಸ್ಕಾರಗಳು. ಹಿಂಗೆ ಸಪೋರ್ಟ್ ಮಾಡ್ತೀರಿ. ಅವಳು ಅವಳು ಎದ್ದಾದ್ಮೇಲೆ ಅದು ಸ್ವಲ್ಪ ಅವಳಿಗೆಲ್ಲ ತೋರಿಸಿ ಸರ್ಪ್ರೈಸ್ ಎಲ್ಲ ಅವಳಿಗೆ ಅವಳು ಯಾವ ಥರ ಖುಷಿ ಪಡ್ತಾಳೆ ಅಂತ ನೋಡಿ ಬ್ಲಾಗ್ನ ಎಂಡ್ ಮಾಡ್ತೀನಿ.
ಅವಳ ಎಕ್ಸ್ಪ್ರೆಷನ್ ಹೆಂಗಿರುತ್ತೆ ತೋರಿಸಿ.
Thank you.
Light ಹಾಕೋದು, ಲೈಟ್ ಹಾಕಿದ್ರು.
ಯಾರ್ದಮ್ಮ ಇದು? ಹೆಂಗಿದೆ ಚೇರ್ ನೋಡಿ, ಹೆಂಗಿದೆ ಚೇರು?
ಕುಚು.
ಓ ಕುಶಾನಿ, ಇವೆಲ್ಲ ನೋಡ್ರೆ ನಿಂಗೆ ಏ ಏನ್ ಅನ್ಸುತ್ತಮ್ಮ? ಹೆಂಗಿದಮ್ಮ ಇವೆಲ್ಲ? ಸೂಪರ್ ಅನ್ಸುತ್ತಾ? ಓ ತಗೊಂಡ್ಲು ಗೈಸ್, ಖುಷಿ ಪಡ್ತಾವಳು ಫುಲ್ಲು.
ಅದು ಆನ್ ಮಾಡ್ಬಿಡು, ಆನ್ ಮಾಡ್ಬಿಡು.
ಇರು, ಇರು, ಇರು. ಕುಶಾನಿ.
ಇಲ್ಲಿ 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 ಇಲ್ಲಿ
ಖುಷಿ ಅಲ್ಲಿ. ಬೋಬೋ ಬೋಬೋ
ಹಾ, ಇದು ನೋಡಿಲ್ಲಿ ಬೋಬು.
ಬೋಬು ಹೆಂಗಿದೆ ಅಮ್ಮ? ಬೋಬು ಚೆನ್ನಾಗಿದ್ಯಾ?
ಹೆಂಗೈತೆ?
ಬೋಬು ಹಂಗಿದ್ಯಾ ಮೂತಿ ಬೋಬು ಅದು? ಓಹೋ ಅಯ್ಯೋ ರಾಮ.
ಇದು ಖುಷಿ ಇದೆ.
ಬಾರ್ಬಿ ಬಾರ್ಬಿ ನೋಡು, ಬಾರ್ಬಿ ಹೆಂಗಮ್ಮ ಅದನ್ನದು?
ಏನಿದು?
ಅಯ್ಯ ಮುತ್ತ ಕೊಡು, ಮುತ್ತ ಕೊಡೋದಕ್ಕೆ, ಮುತ್ತ ಕೊಡು, ಮುತ್ತ ಕೊಡೋದಕ್ಕೆ.
ಹಿಡ್ಕೊ.
ಛತ್ರಿ ಹೆಂಗಿದೆ ಕುಶಾನಿ? ಛತ್ರಿ ಮಾಮ ಕೊಡ್ಸಿದ್ದು, ಸಮೀರ್ ಮಾಮ, ಸಮೀರ್ ಮಾಮ ಕೊಡ್ಸಿದ್ದು.
ಹ್ಮ್, ದೊಡ್ಡ ಮಾಮ.
ಇಲ್ಲೋಡೆ ಇಲ್ಲೋಡೆ
ಪಾಪ ನೋಡಿ, ಪಾಪ ದೊಡ್ಡ ಪಾಪ ಹಿಡ್ಕೊಳ್ಳೋ, ದೊಡ್ಡ ಪಾಪ. ಕುಶಾನಿ ನಿನ್ಕಿಂತ ದೊಡ್ಡದಾಗೈತೆ ಕುಶಾನಿ ಪಾಪ ಇದು. ಬಾಯಿಲಿ
ಅಲ್ಲಿ ಅಲ್ಲಿ ಅದು ಹೋಗಲ್ಲಿ, ಅಲ್ಲಿ ಹೋಗಲ್ಲಿ.
ಇಲ್ಲೇ ಪಾಪ ಇಟ್ಕೊಳ್ಳೆ.
ನಿನ್ಕಿಂತ ದೊಡ್ಡ ಪಾಪ ಇದು, ಹಿಡ್ಕೊ. ಅವಳಿಗೆ ಹದಿನೈದು ಎತ್ತಕ್ಕಾಗ್ತಿಲ್ಲ ಗೈಸ್, ದೊಡ್ಡ ಪಾಪ ಕೊಟ್ಬಿಟ್ಟಿದ್ದಾರೆ ಅವಳಿಗೆ. ವಾವ್, ಕ್ರಾಕ್ಸು, ಚಪ್ಪಲ್ಲು. ಸೊ ಗೈಸ್, ಕುಶಾನಿಗೆ ಯಾರೆಲ್ಲ ವಿಶ್ ಮಾಡಿದ್ರು ಎಲ್ರಿಗೂ thank you madam, thank you ನಮ್ಮ, thank you Anu, thank you Anu, thank you. So guys, ಹಿಂಗೆ ಸಪೋರ್ಟ್ ಮಾಡ್ತೀರಿ. ನಿಮಗೆ ಈ ವಿಡಿಯೋ ಇಷ್ಟ ಇದೆ ಅಂತ ಅನ್ಕೋತೀನಿ. ಇಷ್ಟ ಇದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. Until then be watching. Tata, bye bye ಅನ್ನಮ್ಮ. ಹೊಡಿ ಹೋಗು, ಕ್ಯಾಮ್ರಾ ಹೊಡಿ, ಕ್ಯಾಮ್ರಾ ಹೊಡಿ, ಕ್ಯಾಮ್ರಾ ಹೊಡಿ, ಕ್ಯಾಮ್ರಾ ಹೊಡಿ, ಕ್ಯಾಮ್ರಾ ಹೊಡಿ. ಹೊಡಿಲ್ಲ ಕ್ಯಾಮ್ರಾ, ನಾನು ಹೊಡಿತೀನಿ. Bye guys, see next video.